ಕೊಡಬೇಕು. ಅವಾಗಷ್ಟೇ ಸಿಟ್ಟು. ಅವ್ರು ಉಳ್ಕಿ ಟೈಮ್ ನಮ್ಮ ಜೊತೆ ಯಾವುದಕ್ಕೂ ಏನೂ ಇರ್ತೈತೆ. ಮಕ್ಕಳು 4 ಜನ, ಒಬ್ಬ ಗಂಡು ಮಗ, 3 ಜನ ಹೆಣ್ಮಕ್ಳು.
ಅಮ್ಮಂದೇ ಮೇಲ್ಕೈ ಅದರಲ್ಲಿ. ಅಪ್ಪ ಹಿಂಸರ್ಕೊಂಡ್ಬಿಡ್ತಿದ್ರು. ಆಮೇಲೆ ಅಮ್ಮ ಅಂತಿಲ್ಲ, ಅಯ್ಯೋ ನಾನು ಸುಮ್ಮನೆ, ನಮ್ಮ ಮುಂದೆ ಅಂತಿಲ್ಲಮ್ಮ, ಅಯ್ಯೋ ನಾನು ಸುಮ್ಮನೆ ಜಗಳ ಆಡಿದ್ನಲ್ಲ ಪಾಪ ಅಂತ ಅಂತಿಲ್ಲ ಅಮ್ಮ.
ಮತ್ತು ಅವರು ಇತರ ಗೆಳೆಯ ಬಳಗ ಅಂತ ಯಾವ್ದಾದ್ರು ಇದ್ದರೆ, ಅಂದರೆ ಹರಟೆ ಹೊಡೆಯೋದಕ್ಕೆ, ತಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೊಂದು ಗೆಳೆಯರ ಬಳಗ ಇತ್ತು ಅಂತ ನನಗೆ ಅನಿಸೇ ಇಲ್ಲ. ಆದರೆ ನನಗೆ ಗೊತ್ತಿದೆ ಅದು. ಅವರು ವೈಯಕ್ತಿಕವಾದ ಜೀವನ ಅನ್ನೋದನ್ನು ಬಹಳ ನಗಣ್ಯ ಮಾಡಿದ್ರು. ಅವರು ನಿರ್ಲಕ್ಷಿಸಿದ್ರು ಅಂತಲ್ಲ, ನಗಣ್ಯ, ಅದಕ್ಕೆ ಪ್ರಿಫರೆನ್ಸ್ ಭಾಳ ಕಡಿಮೆ ಕೊಟ್ಟಿದ್ದು. ಅಂದರೆ ಅವ್ರು ಇದ್ದದ್ದೇ ಸಮಾಜಮುಖಿಯಾದ ವ್ಯಕ್ತಿತ್ವ.
ಪ್ರತಿಯೊಬ್ಬ ಮನುಷ್ಯ ಇರ್ಬೇಕು, ವ್ಯಕ್ತಿತ್ವದ ಸಾಮಾಜಿಕರಣ ಮಾಡ್ಕೋಬೇಕು ಪ್ರತಿಯೊಬ್ಬ. ನಿಜ, ಅದೇ ಪೂರ್ಣ ವ್ಯಕ್ತಿತ್ವ. ವ್ಯಕ್ತಿತ್ವ ಸಾಮಾಜಿಕರಣ ಮಾಡ್ಕೊಳ್ಳಾರ್ದೆ ನೀನು ನಿನ್ನ ಹೆಂಡರು ನಿನ್ನ ಮಕ್ಕಳು ನೀತಿಕೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಿನ್ನ ಸಂಪತ್ತು ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ಟೆ. ಅದು ಏನಾಯಿತು? ನಾಲ್ಕು ಜನ ಬದುಕಬೇಕು, ನಾಲ್ಕು ಜನ ಬೆಳಿಬೇಕು, ನಾಲ್ಕು ಒಳ್ಳೆಯವ್ರು ರೂಪುಗೊಳ್ಳಬೇಕು ನಿನ್ನ ವ್ಯಕ್ತಿತ್ವದಿಂದ, ನಿನ್ನ ಕ್ರಿಯೆಯಿಂದ.
ಮತ್ತು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಿಂದ ಜನಪದ ಸಮ್ಮೇಳನ ಮಾಡಬೇಕು ಅಂತ ತಿಳ್ಕೊಂಡು ಆ ಒಂದು ಯೋಚನೆಯನ್ನು ಅವರ ಮುಖ್ಯಸ್ಥರ ಒಡಂಬಡಿಸಿ ಮತ್ತು ಸಹೋದ್ಯೋಗಿಗಳನ್ನು ಮನಸೊಲಿಸಿ ಅದು 1973ರಲ್ಲಿ ಆ ಸಮ್ಮೇಳನ ನಡೆಯುವಂತೆ ಮಾಡಿಕೊಟ್ರು. ಕಾರಂತರು ಅದನ್ನು ಉದ್ಘಾಟನೆ ಮಾಡಿದರು, ಶಿವರಾಮ್ ಕಾರಂತರು. ಆಮೇಲೆ ಇವತ್ತಿನವರೆಗೂ ಸಹಿತ ಅದು ಪ್ರತಿ ವರ್ಷ ಒಂದೊಂದು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಆ ಸಮ್ಮೇಳನ ಆಗ್ತಾಯಿದೆ. ಅದ್ರ ಜೊತೆಗೆ ವಿದ್ಯಾರ್ಥಿ ಭಾರತಿ ಅನ್ನುವಂಥ ಒಂದು ತ್ರೈಮಾಸಿಕ ಹೊಸದಾಗಿ ಮಾಡಿದರು.
ಆ ವಿದ್ಯಾರ್ಥಿ ಭಾರತೀಯ ಮೊಟ್ಟ ಮೊದಲ ಸಂಪಾದಕ ನಾನು. ನಮ್ಮ ಜೊತೆಗೆ ಜಯಂತ್ ಕಾಯ್ಕಿಣಿದ್ದ, ಅವನು ಬೇರೆ ಒಂದು ಬಯೋಕೆಮಿಸ್ಟ್ರಿಗೆ ಬಂದಿದ್ದ, ಅವನು ಸಹಿತ ಅದರಲ್ಲಿ ಬರಲಿಕ್ಕೆ ಶುರು ಮಾಡಿದ್ದ. ಈ ರೀತಿ ಅನೇಕ ಜನ ಇಂಗ್ಲೀಷ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲವೊಂದು ಜನ ಇದ್ದರು, ಅವರು ಇದಕ್ಕೆ ಈ ಪತ್ರಿಕೆಗೆ ಬರೀಲಿಕ್ಕೆ ಆರಂಭಿಸಿದರು. ಹೀಗಾಗಿ ಅದು ಇಡೀ ವಿಶ್ವವಿದ್ಯಾಲಯದ ಒಂದು ಪತ್ರಿಕೆ ಆಗ್ತದೆ.
ಅದರ ಜೊತೆಗೆ ಅವ್ರ ಮುಂದೆ ಬಸವಪೀಠದ ಅಧ್ಯಕ್ಷರೇ ಆದರು. ಒಂದು ರೀತಿಯಾದಂಥ ಸ್ವತಂತ್ರವಾದಂಥ ಕಾರ್ಯ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಸಿಕ್ತು. ಬಸವಪೀಠವನ್ನು ಎಷ್ಟು ಚೆನ್ನಾಗಿ ಬೆಳೆಸಿದರು ಅಂತಂದರೆ ಈಗ ಬಸವಪೀಠ ತಟಸ್ಥವಾಗಿರುವುದು ನಮ್ಗೆ ದುಃಖ ಅನ್ನಿಸ್ತದೆ. ಕಲಬುರ್ಗಿಯವರು ಅದೇ ವೇಗಿದ್ದರೆ ಬಸವಪೀಠ ಕರ್ನಾಟಕದಲ್ಲಿ ಒಂದು ಆದರ್ಶ ಪೀಠ ಆಗ್ತಾಯಿತ್ತು. ಆ ಕನಸು ಕಲಬುರ್ಗಿಯವರು ಕಂಡಿದ್ರು. ಆ ಬಸವಪೀಠವನ್ನು ಅದಕ್ಕೆ ಮಾಡಿದಂಥ ಗ್ರಂಥ ಭಾಂಡಾರದ ವ್ಯವಸ್ಥೆ, ಅಲ್ಲಿ ತಾಳ ಓಲೆಗಳನ್ನು ಸಂಗ್ರಹಿಸಿದಂಥ ವ್ಯವಸ್ಥೆ, ಹಸ್ತ ಪ್ರತಿಗಳನ್ನು ಸಂಗ್ರಹಿಸಿದ ವ್ಯವಸ್ಥೆ ಈಗೆಲ್ಲ ನಮಗೆ ನೆನಪಾಗ್ತದೆ. ಅಷ್ಟಕ್ಕೆ ನಿಲ್ಲಿಸಲಿಲ್ಲ, ಒಂದು ಉಪನ್ಯಾಸ ಮೇಲೆ ಪ್ರಾರಂಭಿಸಿದರು, ಗ್ರಂಥಗಳನ್ನು ಪ್ರಕಟಿಸಲಿಕ್ಕೆ ಪ್ರಾರಂಭಿಸಿದರು. ಆ ಗ್ರಂಥಗಳನ್ನು ಬೇರೆ ಭಾಷೆಗಳಿಗೆ ಅನುವಾದ ಮಾಡುತ್ತಿರುವಂಥ ಯೋಜನೆ ನಿರ್ಮಿಸಿದರು. ನೋಡಿ, ಒಬ್ಬ ಮನುಷ್ಯ ಆ ಸ್ಥಳಕ್ಕೆ ಬಂದರೆ ಎಷ್ಟೆಷ್ಟು ಯೋಜನೆಗಳನ್ನು ಮಾಡಬಹುದು. ಬಸವಪೀಠದ ಅಧ್ಯಕ್ಷರಾಗಿ ಕೆಲವು ಕೋರ್ಸ್ಗಳನ್ನು ಕೂಡ ಪ್ರಾರಂಭ ಮಾಡಿದರು. ಅದರಲ್ಲಿ ಡಿಪ್ಲೊಮಾ ಇನ್ ಬಸವ ಸ್ಟಡೀಸ್ ಅವ್ರದ್ದೇ ಕನಸದು.
ಒಂದು ಮಾತು ಹೇಳ್ತಾ ಇದ್ದೀನಿ, ಯಾರು ಹೆಸರು ಮುಂದೆ ಮಾಡಿ ಕೆಲಸ ಹಿಂದಿರ್ತಾರೆ ಅವ್ರು ದೊಡ್ಡವರಾಗೋದಿಲ್ಲ. ಕೆಲಸ ಮುಂದಿರಬೇಕು, ಹೆಸರ ಹಿಂದಿರಬೇಕು. ಅದ್ರ ಸುಖನೇ ಸುಖ. ಆ ಸುಖ ಭಾಳ ಜನರಿಗೆ ಗೊತ್ತಿಲ್ಲ, ಆದ್ರೆ ಆ ಸುಖ ನನಗೆ ಗೊತ್ತು.
ಏನಾಗೈತಿ, ಆ ಅಧ್ಯಯನ ಪೀಠ ಬರೀ ಲಿಂಗಾಯತರ ಒಳಜಗಳ ಒಂದು ಕುಸ್ತಿ ಕಣ ಅದು. ಒಂದು ಕಡೆಗೆ ಬಣಜಿಗರು, ಇನ್ನೊಂದು ಕಡೆಗೆ ಲಿಂಗಾಯತರು, ಜಂಗಮರು, ಕುಸ್ತಿ ಕಣ ಎಲ್ಲ 108 ಹಂತದೊಳಗೆ ಅದು ಬೆಳೆದು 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 ಒಂದು ಕೊಳಕು ಮಂಡಲ ಅನ್ನೋ ರೀತಿಯೊಳಗೆ ಸಾಗಿ ಬಂದದ್ದನ್ನು ನಾವು ಕಣ್ಣಾರೆ ಕಂಡಂಥ ಜನ.
ರಾಜ್ಕುಮಾರ್ ಅವರ ಎಂಟ್ರಿ ಆದಮೇಲೆ ಆ ಚಳವಳಿಗೆ ಭಾಳ ದೊಡ್ಡ ಸ್ವರೂಪ ಬಂತು.
ರಾಜ್ಕುಮಾರ್ ಅವರು ಹೇಳ್ತಿದ್ದರು, ಕನ್ನಡಕ್ಕೆ ಎಲ್ಲೋ ನೋವಾಗಿದೆ, ಅದಕ್ಕೆ ನಾನು ಬಂದಿದ್ದೇನೆ, ಇದ್ರ ಧುಮುಕಿದ್ದೇನೆ. ಉಳಿದ ವಿವರಗಳನ್ನು ಉಳಿದವ್ರನ್ನ ಕೇಳ್ಕೊಡ್ರಿ, ಪುಟ್ಟಪ್ಪನ ಕೇಳ್ಕೊಡ್ರಿ, ಕಡ್ಬಿಯವ್ರನ್ನ ಕೇಳ್ರಿ, ಕಲಬುರ್ಗಿಯವ್ರನ್ನ ಕೇಳ್ಕೊಡ್ರಿ, ಚಂಪಾ ಅವ್ರನ್ನ ಕೇಳ್ಕೊಡ್ರಿ ಅಂತ ಹೇಳ್ತಿದ್ರು ಅವರು.
ಈಗ ಗೋಕಾಕ್ ಚಳವಳಿಯೊಳಗೆ ನಾನು, ಚಂಪಾ, ಪಾಟ್ಲ ಪುಟ್ಟಪ್ಪ, ಅರಸರಿ ಭಟ್ರು, ಬಸವರಾಜ ಕಟ್ಟಿಮನಿ, ನಾವೆಲ್ಲ ನಾವೇ ಇದ್ದೇವೆ ಹೆಚ್ಚಾಗೆಲ್ಲ. ಅದು ಯಾರೋ ಒಬ್ಬರು ಪೇಪರ್ ಬರೆದ್ರು, ಇದು ಲಿಂಗಾಯತರ ಚಳವಳಿ ನಡೆದದ ಅಂತ. ನಾಂದೆ ಸಂತೋಷ ಅಂತ ಹೇಳಿದ್ರು ಅಂತ.
It's a compliment.
Compliment. ನಮ್ಮ ಇದಕ್ಕಾಗಿ, ನಮ್ಮ ಮಾತೃಭಾಷೆಗಾಗಿ, ನಾಡ ಭಾಷೆಗಾಗಿ, ರಾಜ್ಯ ಭಾಷೆಗಾಗಿ ನಾವು ಹೋರಾಟ ನಡೆಸಿವಿ ಅಂತಂದ್ರೆ ನೀವು ಬೇಕಾದ್ರೆ ನಿಮಗೆ ತಪ್ಪು ಅನಿಸೋದು, ನಮ್ಗೆ ಅದು ಹೆಮ್ಮೆ ವಿಷಯ ಅಂತ ಹೇಳಿದ್ರು. ಹೀಗಾಗಿ ರಿಸರ್ಚ್ ಬಗ್ಗೆ ಇನ್ನೊಂದು ಭಾಳ ಪ್ರಸಿದ್ಧವಾದಂಥ ಒಂದು ವಾಕ್ಯ ಅದ, research is a dialogue between past and present ಅಂತ. It is a dialogue, research is a dialogue between past and present. ಅದು ಪಾಸ್ಟವನ್ನು ಶೋಧ ಮಾಡೋದ್ರಿಂದ ಪ್ರೆಸೆಂಟ್ ಕೂಡ ಅದು ಡೈಲಾಗ್ ನಡೆಸ್ತದೆ, ಅದು ಸಂವಾದ ನಡೆಸ್ತದೆ. ಇಂಥ ಸೋಷಿಯಲ್ ಮಾತ್ರ ಅದು ಸಮಾಜಕ್ಕೆ ಬರ್ತದೆ. ಪಾಸ್ಟಕ್ಕಿದ್ದಾಗ ಮಾತ್ರ ಅದು ಸಮಾಜಕ್ಕೆ ಬರೋದಿಲ್ಲ.
ಮುಂದೆ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಮೇಲೆ ಅವರ ಅಧ್ಯಯನಕ್ಕೆ, ಬರವಣಿಗೆಗೆ ಹೆಚ್ಚಿನ ಶಕ್ತಿ ಬಂತು. ಬಹುಶಃ ಅವರ ರಕ್ತದಲ್ಲೇ ಸಂಶೋಧನೆಯ ಮನೋಧರ್ಮ ಇರಬೇಕು.
ಮತ್ತು ಅವರು ಆರಿಸಿಕೊಂಡ ಕ್ಷೇತ್ರದಲ್ಲೂ ಕೂಡ ಭಾಳ ವೈವಿಧ್ಯಪೂರ್ಣವಾದಂಥ ಕೆಲಸವನ್ನು ಮಾಡಿ.
ಅದು ಗ್ರಂಥ ಸಂಪಾದನೆ ಶಾಸ್ತ್ರ ಇರ್ಬೋದು, ಶಾಸನ ಸಂಪಾದನೆ ಶಾಸ್ತ್ರ ಇರ್ಬೋದು, ಆಮೇಲೆ ನಾಮವಿಜ್ಞಾನ ಇರ್ಬೋದು, ಆಮೇಲೆ ಸಂಶೋಧನೆ ವಿಷಯ ಇರ್ಬೋದು, ರಂಗಭೂಮಿಯ ವಿಷಯ ಇರ್ಬೋದು, ಜಾನಪದ ವಿಷಯ ಇರ್ಬೋದು. ಹೀಗೆ ಅವರ ಕ್ಷೇತ್ರಗಳ ವೈವಿಧ್ಯತೆ ಕೂಡ ಭಾಳ ಅಗಾಧವಾದದ್ದು.
ಕವಿರಾಜ ಮಾರ್ಗ ಅದು ಕಾವ್ಯಮೀಮಾಂಸೆ ಆಗಿದ್ದರೂ ಸಹ ಎಲ್ರಿಗೂ ಗೊತ್ತಿರುವ ಹಾಗೆ ಅದೊಂದು ಸಾಂಸ್ಕೃತಿಕ ಪಠ್ಯವೂ ಆಗಿ ರೂಪುಗೊಂಡಿದೆ.
ಅವರ ಸಂಶೋಧನಾ ಪ್ರಬಂಧ ಕವಿರಾಜ ಮಾರ್ಗ ಪರಿಸರದ ಕನ್ನಡ ಸಾಹಿತ್ಯ ಅಂತ ಅನ್ನುವಂಥ.
ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲನೇ ಶಾಸ್ತ್ರಗ್ರಂಥ ಹಾಗೂ ಇತಿಹಾಸದ ಗ್ರಂಥನೂ ಕೂಡ ಹೌದು.
ಪಂಪನಿಂದ ಪ್ರಾರಂಭವಾದಂಥ ಉಳಿದ ಕವಿಗಳ ಬಗ್ಗೆ ಅನೇಕರು ಮಾಡಿದ್ದಾರೆ, ಸಂಶೋಧನೆ ಮಾಡಿದ್ದಾರೆ, ಇದು ಆಗ್ತದೆ. ಆದರೆ ಅದಕ್ಕೂ ಪೂರ್ವದಲ್ಲಿ 9ನೇ ಶತಮಾನದ ಕವಿರಾಜ ಮಾರ್ಗ.
ಅದರಲ್ಲಿ ಭಾಳ ಮುಖ್ಯವಾಗಿ ಕವಿರಾಜ ಮಾರ್ಗದ ಕರ್ತೃ ನೃಪತುಂಗನೋ ಶ್ರೀ ವಿಜಯನೋ ಅಂತನ್ನುವಂಥ ಒಂದು ವಿವಾದ ಏನು ನಡೆದಿತ್ತು ಮತ್ತು ಭಾಳ ಜನಪ್ರಿಯವಾಗಿ ನೃಪತುಂಗ ಬರೆದಂಥದ್ದು ಅಂಥೇಳಿ ಏನೋ ಅಂದ್ಕೊಂಡಿದ್ವಿ. ಅದು ಹಾಗಲ್ಲ, ಶ್ರೀ ವಿಜಯ ಅದರ ಲೇಖಕ ಅಂತ ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡಿದ್ವಿ.
ಒಂದು ಬಹಳ ಮುಖ್ಯವಾದದ್ದೇನು ಅಂತ ಹೇಳಿದರೆ, ಕವಿರಾಜ ಮಾರ್ಗಕ್ಕೆ ಒಂದು ಹೊಸ ಹೆಸರು ಕೊಡ್ತಾರೆ. ಎಷ್ಟು ಸೊಗಸಾದ ಹೆಸರದು ಅಂತ ಹೇಳಿದರೆ, ಇದು ಕರ್ನಾಟಕ ಸಂಸ್ಕೃತಿಯ ಕೈಪಿಡಿ ಅಂತ.
ನನ್ನ ಗುರುಗಳಲ್ಲಿ ಒಬ್ಬರು DL Narasimhacharya ಅಂತ, ಅವರು ಬಹಳ ದೊಡ್ಡ ವಿದ್ವಾಂಸರು. ನನ್ನ ಕನ್ನಡ ಕಂಡಂಥ ವಿದ್ವಾಂಸರಲ್ಲಿ ಅವರು ಕೂಡ ಒಬ್ಬರು ಶ್ರೇಷ್ಠ ವಿದ್ವಾಂಸರಲ್ಲಿ. ಅವರು ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಸಂಪಾದಿಸಿದರು. ಅದು ಭಾಳ ಪ್ರಸಿದ್ಧಿ ಆಯಿತು. ಅದರಲ್ಲಿ ಮುದ್ರಣ ಸ್ಖಾಲಿತ್ಯಗಳು ಸೇರಿದಂತೆ ಕೆಲವು ನ್ಯೂನತೆಗಳು, ದೋಷಗಳು ಏನಿದ್ವೋ ಅದನ್ನು ಹಿಡಿದು ಕಲಬುರ್ಗಿ ದೊಡ್ಡ ಲೇಖನವನ್ನು ಪ್ರಕಟಿಸಿದರು.
ಅದು ಆ ಕಾಲಕ್ಕೆ ಇಂಥ ಒಂದು ವಿದ್ವತ್ಪೂರ್ಣ ಒಂದು ಲೇಖನಗಳನ್ನು ನೋಡಿ ಅನೇಕ ವಿದ್ವಾಂಸರ ಹುಬ್ಬೇರಿದ್ದು ನಿಜ.
ಮೂಲತಃ ಕಲಬುರಗಿ ಸರು ಶಾಸನ ಸಂಶೋಧಕರವರು. ಹಳೆಗನ್ನಡ ಶಾಸನ ಶಾಸ್ತ್ರ ಸಾಹಿತ್ಯದ ಬಗೆಗೆ ಆರಂಭದಲ್ಲೇ ಅವರು ಹೆಚ್ಚು ಒಲವನ್ನು ಇಟ್ಕೊಂಡಂಥವ್ರು.
ಎಷ್ಟೋ ಸಲ ಪೇಪರ್ ಬರ್ತಾವಲ್ಲ, ಇದು ಇತಿಹಾಸ ವಿಭಾಗದ ಪ್ರಾಧ್ಯಾಪಕರೊಂದು ಶಾಸನ ಹುಡುಕಿದ್ದಾರೆ, ಅದು 2 ಫೂಟ್ ಅಗಲಿದೆ, 6 ಫೂಟ್ ಎತ್ತರದೆ, ಮೇಲೆ ಆಕಳ ಕರುವಿದೆ, ಅದರ ಅಭ್ಯಾಸ ಮಾಡಬೇಕು ಅಂತ ಮುಗೀತು. ಅದು ಓದಲಿಕ್ಕೆ ಬರೋದಿಲ್ಲ ಅವ್ರಿಗೆ.
ಕನ್ನಡದ ಸುಮಾರು 25,000 ಶಾಸನಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಕೆಲವೇ ಕೆಲವು ವಿದ್ವಾಂಸರಲ್ಲಿ ಡಾಕ್ಟರ್ ಕಲಬುರ್ಗಿ ಅವರು ಕೂಡ ಒಬ್ಬರು ಎನ್ನುವಂಥದ್ದು.
ಆಮೇಲೆ ಇನ್ನೊಂದು ಮಾತು ನಾನು ಬಹಳ ಮುಖ್ಯವಾಗಿ ಹೇಳಬೇಕು. Dr. m m kalburgi ಅವರು ಇಡೀ ಕರ್ನಾಟಕವನ್ನು ತನ್ನ ಸಂಶೋಧನೆಯ ವಲಯವನ್ನಾಗಿಟ್ಟುಕೊಂಡಿದ್ದರು.
ಪಂಪನ ತಮ್ಮ ಜಿನವಲ್ಲಭನ ಶಾಸನವನ್ನು ಆಂಧ್ರ ಪ್ರದೇಶಕ್ಕೆ ಹೋಗಿ ಆರ್ ಸಿ ಹಿರೇಮಠರ ಜೊತೆಗೆ ಅದನ್ನು ಹುಡುಕಿಕೊಂಡು ಬಂದು ಅದನ್ನು ಪ್ರಕಟ ಮಾಡಿದವರು.
ಪಂಪ ಅವನು ಉತ್ತರ ಕರ್ನಾಟಕದವನು. ಅವನು ಹುಟ್ಟಿದ್ದು ನಿಮ್ಮ ಗದಗ ಜಿಲ್ಲೆಯ ನವಲಗುಂದ ತಾಲೂಕಿನ ಅಣ್ಣಿಗೇರೆ ಅಂತ ಹೇಳಿದ್ರು. ಆದರೆ ಅಲ್ಲಿಯವರೆಗೆ ನಾವು ನಂಬಿಕೊಂಡು ಬಂದಂಥ ಸಂಗತಿಗಳೇ ಬೇರೆಯಾಗಿತ್ತು. ಆತ ಬನವಾಸಿಯವನು. ಆರಂಕುಶ ಮೆಟ್ಟೊಡಂ ನೆನವುದನ್ನ ಮನಂ ಬನವಾಸಿ ದೇಶಂ ಅಂತ ಹೇಳ್ತಾನೆ. ಹಾಗಾಗಿ ಅವನು ಬನವಾಸಿ ದೇಶದವನು ಅನ್ನೋದೇ ಬಹುತೇಕ ವಿದ್ವಾಂಸರಲ್ಲಿ ಮತ್ತು ಹಳಗನ್ನಡದ ಅಭ್ಯಾಸಗಳಲ್ಲಿತ್ತು.
ಜಗತ್ತಿನ ಸಾಹಿತ್ಯದಲ್ಲೇ ಆ 10ನೇ ಶತಮಾನದ ಹೊತ್ತಿಗೆ ಇಂಥ ಒಂದು ಶ್ರೇಷ್ಠವಾದಂಥ ಮಾತನ್ನು ಹೇಳಿದವರು ಬಹುಶಃ ಇರಲಿಕ್ಕಿಲ್ಲ. ಇಂಗ್ಲೀಷ್ ಬಲ್ಲವರು ಸಹಿತ ಹೇಳ್ತಾರೆ.
ಅವ್ರು ಮಲ್ಕೊಂಡಿರುವ ಮಧ್ಯರಾತ್ರಿಯಲ್ಲಿ ಎದ್ದೇಳಿಸಿ ಪಂಪನ ಬಗ್ಗೆ ಕೇಳಿದರೆ ಒಂದು 20 ಪದ್ಯ ಬೇಕಾದ್ರೆ ಹಾಗೆ ನೋಡ್ಕೊಳ್ದೇನೆ ಹೇಳುವಷ್ಟು ಅವರ ಅಂತರಂಗದಲ್ಲಿ ಪಂಪ ಕುಳಿತಿದ್ದ.
ಇವಾಗ ಅರ್ಜುನವಾಡ ಶಾಸನ ಅಂತ ಬಸವಣ್ಣನಿಗೆ ಸಂಬಂಧಪಟ್ಟಿರುವಂಥ ಒಂದು ಮುಖ್ಯವಾದ ಶಾಸನ ಅಂತ ವಿದ್ವಾಂಸರು ಕರೀತಾರೆ. ಆ ಶಾಸನ ಅದರೊಳಗಿರುವಂತಹ ವಿಷಯ ಬಸವಣ್ಣನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತಹ ಒಂದು ಅಂಶವನ್ನು ಅವರು ವಿವರವಾಗಿ ತಮ್ಮ ಲೇಖನದಲ್ಲಿ ಪ್ರಕಟಿಸಿದರು.
ಅಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿದ್ದರು ಕಲಬುರಗಿಯವರು ಕರ್ನಾಟಕ ವಿಶ್ವವಿದ್ಯಾನಿಲಯದೊಳಗೆ. ಅವಾಗ ಅವ್ರದ್ದೇ ಆದಂಥ ಒಂದು ಕ್ಷೇತ್ರ ಇತ್ತಲ್ಲ, ಸಂಶೋಧನಾ ಕ್ಷೇತ್ರ ಅಥವಾ ಈ ಶಾಸನ ಕ್ಷೇತ್ರ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲೆಲ್ಲೆಲ್ಲಿ ಶಾಸನಗಳಿದ್ದಾರೋ ಅವನ್ನ ಎಲ್ಲವನ್ನ ತರಿಸಿ ವಿಭಾಗದಲ್ಲಿಟ್ಟರು. ಅಂದರೆ ವಿದ್ಯಾರ್ಥಿಗಳು ಶಾಸನಗಳನ್ನು ನೋಡುವಂಥದ್ದರ ಆಗಬೇಕು. ನಾವು ಅದನ್ನು ಓದಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಅದನ್ನು ನೋಡೋದ್ರ ಮೂಲಕ ಒಂದು ಪ್ರೀತಿ ಬರುತ್ತೆ. ಪ್ರೀತಿ ಬಂದ ಮೇಲೆ ಅದ್ರ ಬಗ್ಗೆ ಆಸಕ್ತಿ ಹುಟ್ಟುತ್ತೆ.
ಹಾಗೆ ಮಹಾರಾಷ್ಟ್ರದ ಕನ್ನಡ ಶಾಸನಗಳು ಎನ್ನುವಂಥ ಒಂದು ಕಿರುಪುಸ್ತಕ ಏನಿದೆಯಲ್ಲ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಶಾಸನಗಳನ್ನು ಇವರು ಅಧ್ಯಯನ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಸಿಗ್ತಕ್ಕಂಥ ಶಾಸನಗಳ ಸಂಖ್ಯೆ ಸುಮಾರು 1,000 ಅಂತ ಹೇಳ್ತಾರೆ. ಹಾಗೆ ಅದರಲ್ಲಿ ಹೆಚ್ಚಿನ ಶಾಸನಗಳು ಯಾವುವು ಅಂತಂದರೆ ಕನ್ನಡ ಶಾಸನಗಳಿದ್ದಾವೆ. ಮಹಾರಾಷ್ಟ್ರದಲ್ಲಿ 300 ಕನ್ನಡ ಶಾಸನಗಳು ಸಿಗ್ತವೆ, ಸಂಸ್ಕೃತದ 300 ಶಾಸನಗಳು ಸಿಗ್ತವೆ, ಮರಾಠಿ ಶಾಸನಗಳು ಕೇವಲ 76 ಮಾತ್ರ ಸಿಗ್ತಕ್ಕಂಥದ್ದನ್ನು ತೋರಿಸ್ಕೊಡ್ತಾ ಅಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಅಂಶಗಳನ್ನು ಅವರು ಹೆಕ್ಕಿ ತೆಗೆದಿದ್ದಾರೆ ಎನ್ನುವಂಥದ್ದು.
ಕರ್ನಾಟಕ ಎಪಿಗ್ರಾಫಿಕ ಸಮಗ್ರವಾಗಿ ಕರ್ನಾಟಕದಲ್ಲಿ ಯಾರಿಗಾದರೂ ತಿಳಿದಿದ್ದರೆ ಅದು ಕಲಬುರ್ಗಿ ಅವರಿಗೆ, ಇದನ್ನು ನೆನಪಿಡಬೇಕು. ಹಾಗೆ ಎಪಿಗ್ರಾಫಿಕ್ ಇಂಡಿಯಾದ ಎಪಿಗ್ರಾಫಿಕ್ ಬಗ್ಗೆನೂ ಅವರು ಚೆನ್ನಾಗಿ ತಿಳಿದುಕೊಂಡಿದ್ದರು.
1972ರಲ್ಲಿ ಡಾಕ್ಟರ್ ಕಲಬುರ್ಗಿ ಅವರು ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ ಎನ್ನುವಂಥ ಕೃತಿಯನ್ನು ರಚಿಸಿದರು. ಸುಮಾರು 30 ವರ್ಷಗಳ ಕಾಲ ಗ್ರಂಥ ಸಂಪಾದನೆಯಲ್ಲಿ ಕುರಿತಂತೆ ವಚನವನ್ನು ಬಿಟ್ಟು ಶಾಸನ ಇತ್ಯಾದಿ ಸಂಪಾದಿತ ಕೃತಿಗಳನ್ನು ಹೊರತುಪಡಿಸಿ ಸುಮಾರು 20ಕ್ಕೂ ಹೆಚ್ಚು ಕಾವ್ಯಗಳನ್ನು ಡಾಕ್ಟರ್ ಕಲಬುರ್ಗಿಯವರು ಸಂಪಾದಿಸಿಕೊಟ್ಟಿದ್ದಾರೆ.
ಇನ್ನೊಂದು ಅವಳು ಬಹಳ ದೊಡ್ಡ ಕೆಲಸ ಯಾವುದು ಅಂತ ನಾನು ಅಂದ್ಕೊಂಡಿದ್ದೇನೆ ಅಂತ ಹೇಳಿದರೆ, ಈ ಅಪ್ರಕಟಿತ ಮತ್ತು ಉಪೇಕ್ಷಿತವಾದಂಥ ಸಾಹಿತ್ಯವನ್ನು ಹೊರಗಡೆಗೆ ತರಬೇಕು. ಯಾಕೆ, ಇವುಗಳಿಂದ ಏನು ಪ್ರಯೋಜನ ಆಗುತ್ತೆ ಅಂತ. ಎಷ್ಟೋ ಸಂದರ್ಭಗಳಲ್ಲಿ ಅಂಥ ಕೃತಿಗಳಲ್ಲಿಯೇ ಈ ನೆಲದ ಸಂಸ್ಕೃತಿಯ ಒಳಗುಟ್ಟುಗಳು ಹೊರಗಡೆಗೆ ಬರ್ತವೆ ಅನ್ನೋದು ಅವರ ಆಲೋಚನೆಯಾಗಿದೆ.
ಡಾಕ್ಟರ್ ಕಲಬುರ್ಗಿ ಅವರು ತಮ್ಮ ಮಾರ್ಗದ ಸಂಪುಟದ ಒಂದು ಪ್ರಸ್ತಾವನೆಯಲ್ಲಿ ಸಂಶೋಧನೆ ಎನ್ನುವುದು ವಿಶ್ಲೇಷಣಾತ್ಮಕ ವಿಮರ್ಶೆ, ವಿಮರ್ಶೆ ಎನ್ನುವುದು ವ್ಯಾಖ್ಯಾನಾತ್ಮಕ ಸಂಶೋಧನೆ. ಹೀಗಾಗಿ ನನ್ನ ಅನೇಕ ಲೇಖನಗಳು ಸಂಶೋಧನೆಯಾಗುತ್ತಲೇ ವಿಮರ್ಶೆಯಾಗಿ ಕೂಡ ಬೆಳೆದಿವೆ.
ನಿಂತರೆ ಕುಂತ್ರೆ ಅವರು ಯಾವಾಗಲೂ ಹುಡುಕಾಟವನ್ನು ನಡೆಸ್ತಿದ್ರು ಅಂತ ಅನಿಸುತ್ತೆ. ಅದೊಂದು ನಿರಂತರವಾಗಿರುವ ಮಾನಸಿಕ ಅಧ್ಯಯನಶೀಲತೆಯೊಂದು ಕಲಬುರಗಿಯವರಲ್ಲಿತ್ತು.
ಅವರು ಜಾನಪದ ಕ್ಷೇತ್ರದಲ್ಲಿ ಮಾಡಿದ ಕೆಲಸ ಕಡಿಮೆ ಅಂತ ಅನಿಸ್ದಾಗಲೂ ಕೂಡ ಅದು ಅತ್ಯಂತ ಮೌಲಿಕವಾದಂತಹ ಕೆಲಸ ಆಗಿರೋದ್ರಿಂದ ಮತ್ತು ಅಧ್ಯಯನ ಮತ್ತು ಕ್ಷೇತ್ರ ಕಾರ್ಯ ಎರಡನ್ನೂ ಒಟ್ಟೊಟ್ಟಿಗೆ ತೆಗೆದುಕೊಂಡ್ಬಿಟ್ಟು ಅವರು ಸಂಶೋಧನೆಗೆ ಅಣಿಯಾಗೋದ್ರಿಂದ ಅವರ ಕೆಲಸ ವಿಶಿಷ್ಟ ಅಂತ ಕರೆಸಿಕೊಳ್ತದೆ.
ಮತ್ತು ಇವತ್ತೇನು ಜಾನಪದ ವಿಶ್ವವಿದ್ಯಾನಿಲಯ ಗೊಟಗೋಡಿ ಹಾವೇರಿ ಜಿಲ್ಲೆಯಲ್ಲಾಗಿದೆ, ಅದರ ಸ್ಥಾನ ತೋರಿಸಿದ್ರೆ ಅವರು.
ಮಾರಿಕಾಂಬೆಯ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಒಂದು ಕಥೆ ಇದೆ. ಕೋಣ ಯಾವ ಕಾರಣಕ್ಕೋಸ್ಕರವಾಗಿ ಬಲಿ ಕೊಡ್ತಾರೆ? ಮಾದಿಗರ ಹುಡುಗ ಬ್ರಾಹ್ಮಣ ಹೆಣ್ಣನ್ನ ಮದುವೆಯಾದ. ಹೇಳುವಾಗ, ಮದುವೆಯಾಗುವಾಗ ಸುಳ್ಳು ಹೇಳಿಬಿಟ್ಟು ಮದುವೆಯಾದ. ಆಕೆಗೆ ಗೊತ್ತಾದ ನಂತರ ಅವನನ್ನ ಕೊಲ್ಲುವುದಕ್ಕೆ ಹೋದ್ಲು. ಆಗ ಆ ಮಾದಿಗರ ಹುಡುಗ ಕೋಳೆಯ ಹೊಟ್ಟೆಯಲ್ಲಿ, ಆಡಿನ ಹೊಟ್ಟೆಯಲ್ಲಿ, ಕೋಣದ ಹೊಟ್ಟೆಯಲ್ಲಿ ಹೋಗ್ತಾ ಹೊಂಟ. ಯಾವ್ಯಾವ ಪ್ರಾಣಿಯ ಹೊಟ್ಟೆಯಲ್ಲಿ ಹೋಗ್ತಾನೆಯೋ ಆ ಎಲ್ಲಾ ಪ್ರಾಣಿಗಳನ್ನ ಆಕೆ ಕಡಿತಾ ಹೋದ್ಲು. ಹೀಗಾಗಿ ಆ ಪ್ರಾಣಿಗಳನ್ನು ಬಲಿ ಕೊಡ್ಲಾಗತ್ತೆ. ಕಲಬುರ್ಗಿಯವರು ಏನ್ ಮಾಡ್ತಾರೆ, ಈ ಕಥೆಯನ್ನ ಮುಂದಿಟ್ಕೊಂಡ್ಬಿಟ್ಟು ಇಲ್ಲಿ ಸುಳ್ಳು ಹೇಳಿ ಮದುವೆಯಾಗಿದ್ದರಿಂದಾಗಿ ಮಾದಿಗರ ಹುಡುಗನಿಗೆ ಶಿಕ್ಷೆಯನ್ನ ಕೊಡಲಾಗಿದೆ. ಈ ಶಿಕ್ಷೆಯ ಪ್ರತೀಕವಾಗಿ ಈ ಗಾದೆ ಮಾತು ಬಂದಿದೆ. ಈ ಸಮಗಾರ ಜಾತಿಗೆ ಸಂಬಂಧಪಟ್ಟಂಥವ್ರು ಚಪ್ಪಲಿಯನ್ನ ಮಾಡುವಂಥವ್ರು. ಈ ಕಾರಣದಿಂದಾಗಿ ಸಮಗಾರ ದೇವರಿಗೆ ಮಚ್ಚೆ ಪೆಟ್ಟು ಅನ್ನುವಂತಹ ಗಾದೆ ಬಳಕೆಗೆ ಬಂದಿದೆ ಅನ್ನುವಂತಹ ಮಾತನ್ನು ಹೇಳ್ತಾರೆ.
ಅವ್ರದ್ದು ವಿಶೇಷ ಏನಂದರೆ, ಯಾವುದೇ ಸಾಹಿತ್ಯವನ್ನು ಸಾಲು ಹಿಡಿದು ಓದ್ತಿರಲಿಲ್ಲ ಅವರು. ಶಬ್ದದ ಗರ್ಭಕ್ಕೆ ಹೋಗಿ ಹೋಗಿ ಅದರ ಅಂತರಂಗವನ್ನು ಅರ್ಥ ಮಾಡಿಕೊಂಡವರು. ಬಹಳ ಮುಖ್ಯವಾದ್ದು ಅಂದರೆ ಇದು ಹಳ್ಳಿಗಳಿಗೆ ಬಂದಂಥ ಹೆಸರುಗಳಿದೆ, ಅದರ ಬಗ್ಗೆನೇ ಅವರು ಸಾಕಷ್ಟು ಕೆಲಸ ಮಾಡಿದರು.
ಸಣ್ಣ ಉದಾಹರಣೆ ಅಂತಂದರೆ ಇಲ್ಲಿ ಕೆಲಗೇರಿ ಕೆರೆ ಬಗ್ಗೆ ಅವರು ಕೆಲ್ಲ ಅಂತನ್ನುವನು ಕಟ್ಟಿಸಿದಂಥ ಕೆರೆ ಇದು, ಅವನ ಹೆಸರಿನಿಂದ ಇದು ಕೆಲಗೇರಿ ಅಂತ ಬಂತು. ಯಾರ್ಯಾರೋ ಏನೇನೋ ಹೇಳ್ತಾ ಇದ್ದಾರೆ ಕೆಲಗೇರಿ ಬಗ್ಗೆ.
ಫೋನ್ ಮೂಲಕ ನಾವು ಅವರನ್ನು ಸಂಪರ್ಕಿಸಿ ಇಂಥದ್ದೊಂದು ಈ ಶಬ್ದ ಹೇಗೆ ಹುಟ್ಟಿರಬಹುದು ಸರ್ ಅಂತ ಕೇಳಿದರೆ ತಕ್ಷಣಕ್ಕೆ ಅದಕ್ಕೆ ಉತ್ತರ ಕೊಡುವಂಥ ಒಂದು ಸಾಮರ್ಥ್ಯ ಇತ್ತು.
ಪ್ರಾಚೀನ ಅಥವಾ ಗತಕಾಲದ ವಿಷಯಗಳು ತಾನಾಗಿಯೇ ಮುಚ್ಚಿ ಹೋಗಿರ್ತಾವೆ. ಕೆಲವು ಸಲ ಸ್ವಾರ್ಥಿಗಳು ಮುಚ್ಚಿ ಹಾಕಿರ್ತಾರೆ ಮತ್ತು ಮುಚ್ಚಿ ಹಾಕಿ ಅದ್ರ ಮೇಲೆ ತಮ್ಮದೇ ಒಂದು ತಮ್ಗೆ ಅನುಕೂಲವಾಗುವ ಒಂದು ಇತಿಹಾಸವನ್ನು ಪ್ರಚಾರಕ್ಕೆ ಬಿಟ್ಟಿರ್ತಾರೆ ಅನಿಸುತ್ತೆ. ಹೀಗಾಗಿ ಸತ್ಯ ಅದು ಮರೆಯಾಗಿರ್ತದೆ. ಹೀಗೆ ಮುಚ್ಚಿ ಹೋಗಿರುವಂತಹ ಸತ್ಯವನ್ನು ಅನಾವರಣಗೊಳಿಸುವುದೇ ಸಾಹಿತಿಯ ಒಂದು ಜವಾಬ್ದಾರಿಯಾಗಿರ್ತದೆ.
ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮದಾನ, ಇಳೆ ನಿಮ್ಮದಾನ
ವಚನ ಸಾಹಿತ್ಯ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರ ಅಚ್ಚುಮೆಚ್ಚಿನ ಸಂಶೋಧನಾ ಕ್ಷೇತ್ರ.
ಬೆಳೆ ನಿಮ್ಮದಾನ.
ವಚನ ಸಾಹಿತ್ಯದ ಪ್ರಾರಂಭವನ್ನು ನಾವೆಲ್ಲ ಜೇಡರದಾಸಿಮಯ್ಯನಿಂದ ಗುರುತಿಸ್ತೇವೆ. ಅಲ್ಲಿಂದ ಆಚೆಗೆ ನಮ್ಮ ಆಲೋಚನೆ ಹೆಚ್ಚು ಹೋಗಿಲ್ಲ ಅಂತ ನಾನು ಇಲ್ಲಿವರೆಗೆ ಅಂದ್ಕೊಂಡಿದ್ದೇನೆ. ಅವರು ಈ ನಕುಲೀಶ ಪಾಶುಪತರೇ ಈ ವಚನಕಾರರು ಪ್ರಾರಂಭದಲ್ಲಿ ಇದ್ದಿರಬಹುದು, ಅವರೇ ಮಾಡಿರಬಹುದು ಈ ಕೆಲಸ ಅನ್ನೋದನ್ನು. ಯಾಕೆಂದರೆ ಜೇಡರದಾಸಿಮಯ್ಯ ಆದ್ಯರ ವಚನ ಅಂತ ಮಾತಾಡೋದರಿಂದ ಅವನು ತಮಿಳುನಾಡಿನ ಶೈವರನ್ನು ಕುರಿತು ಮಾತಾಡ್ತಾ ಇಲ್ಲ ಅನ್ನೋದು ಖಚಿತವಾಗಿರೋದ್ರಿಂದ ಈ ಆದ್ಯರು ಯಾರಾಗಿರಬಹುದು ಅನ್ನೋ ವಿಚಾರಕ್ಕೆ ಬಂದಾಗ ಈ ನಕುಲೀಶ ಪಾಶುಪತರೇ ಇವುಗಳನ್ನು ಬರೆದಿದ್ದಾರೆ. ಅವರಲ್ಲಿ ಕೆಲವರು ಗಟ್ಟಿವಾಳೆಯ ಅಂಥವರು, ಉಳಿಯ ಚಿಕ್ಕಯ್ಯ ಅಂಥವ್ರು, ಇಂಥವ್ರು ಇದ್ದಿರಬಹುದು ಅನ್ನುವಂಥ ಒಂದು ಊಹೆಯನ್ನು ಅವರು ಮಾಡಿದ್ದಾರೆ. ಯಾಕೆಂದರೆ ಈ ಪರಂಪರೆ ಇದ್ದಕ್ಕಿದ್ದ ಹಾಗೆ ಪ್ರಾರಂಭವಾದ ಒಂದು ಪರಂಪರೆಯಲ್ಲ, ಒಂದು ಸಣ್ಣ ತೊರೆಯಾಗಿ ಒಂದು ದೊಡ್ಡ ಪ್ರವಾಹವಾಗಿ ಅದು ಬೆಳೆದಿರೋದಕ್ಕೆ ನಮಗೀಗ ನಾವು ಜೇಡರದಾಸಿಮಯ್ಯನಿಗೆ ಗುರುತು ಹಾಕ್ಕೊಂಡಿದ್ದೇವೆ. ಅದಕ್ಕಿಂತ ಹಿಂದೆ ಹೋಗೋದಕ್ಕಿರೋ ಅವಕಾಶಗಳನ್ನು ಅವರು ಪ್ರಸ್ತಾಪ ಮಾಡ್ತಾರೆ.
ಬೀಸುವ ಗಾಳಿ
ಕಲಬುರಗಿ ಅವರ ವಚನ ಸಾಹಿತ್ಯ ಕುರಿತಂಥ ಒಟ್ಟು ಕಾರ್ಯವನ್ನು ನಾವು ಮೂರು ನೆಲೆಯೊಳಗೆ ನೋಡಬಹುದು. ವಚನ ಗ್ರಂಥ ಪರಿಷ್ಕರಣೆ, ಪ್ರಕಟಣೆ. ಅಂದ್ರೆ ಅವರು ತಾವೇ ಸ್ವಂತ ಪರಿಷ್ಕರಣೆ ಮಾಡಿದಂಥದ್ದು. ವಚನ ಗ್ರಂಥ ಪ್ರಕಟಣೆಗೆ ನಿರ್ದೇಶನ ಮಾಡಿದರು. ಮೂರನೇದು ವಚನ ಸಾಹಿತ್ಯ ಆಧಾರಿತ ಲೇಖನಗಳನ್ನು ರಚನೆ ಮಾಡಿದರು.
ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಗಳನ್ನೇ ನಂಬೆ ರಾಮನಾಥ.
87ರಲ್ಲಿ ನಾನು PhD ಮಾಡುವಾಗ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನನ್ನ ಪ್ರಬಂಧಕ್ಕೆ ರೆಫರಿಯಾಗಿ ಬಂದಿದ್ದರು, ಬಾಹ್ಯ ಪರೀಕ್ಷಕರಾಗಿ ಬಂದಿದ್ದರು. ನನ್ನ ಗುರುಗಳು HM Chennaiah ಅಂತ. ಆಗ ಅವರು ನನಗೆ ಚೆನ್ನಾಗಿ ನೆನಪಿದೆ, ತುಂಬ ಇಷ್ಟಪಟ್ಟರು ಪ್ರಬಂಧನ. ನಾನು ಕನ್ನಡ ಕಾವ್ಯದಲ್ಲಿ, ಆಧುನಿಕ ಕನ್ನಡ ಕಾವ್ಯದಲ್ಲಿ ಪ್ರತಿಭಟನೆ ಅಂತ. ಆದರೆ ನಾನು ವಚನಕಾರರ ಮೇಲೆ ಬರಿತಾ ಆ ಚಳುವಳಿ ಚರ್ಚೆ ಮಾಡ್ತಾ ಸೋಲು, ಅದೊಂದು ಸೋಲು ಅಂತ ಬರೆದಿದ್ದೆ. ಅದನ್ನ ಹಿಡ್ಕೊಂಡು ಒಂದು ಅರ್ಧ ಗಂಟೆ ನನ್ನ ಹತ್ರ ಜಗಳ ಮಾಡಿದರು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನನ್ನಂಥ ಒಬ್ಬ ಚಿಕ್ಕ ಹುಡುಗನ ಜೊತೆಗೆ ಅವ್ರಿಗೆ ಸಂವಾದ ಮಾಡಬೇಕು ಅನ್ನೋಷ್ಟು ಒಂದು ತಾಳ್ಮೆ ಇರ್ತಿತ್ತು. ಎರಡನೇದು, ವಚನಕಾರರ ಬಗ್ಗೆ ಅವ್ರಿಗಿದ್ದ ಒಂದು ಇನ್ವಾಲ್ವ್ಮೆಂಟು, ಒಂದು ಕಮಿಟ್ಮೆಂಟ್ ಕೂಡ ಅದನ್ನು ಸೂಚಿಸ್ತದೆ.
ಮೊನ್ನೆ ನನಗೆ ವಚನದ ಒಂದು ವಾಕ್ಯ ಹಿಡಿದು ಬಿಡ್ತು. ಎಷ್ಟೋ ಸಲ ಅದು ಓದಿನಿ, ನನಗೆ ಬಾಯೊಳಗದ ವಚನದ ಸಾಲು ಅದು ದಿಟ್ಟಿಸಿ ನೋಡಿದಾಗ ಆ ಸಾಲು ನನಗೆ ಹಿಡಿದು ಬಿಡ್ತು. ನಾನು ಉತ್ತರ ಕೊಟ್ಟು ಮುಂದೆ ಹೋಗುವಂಥದ್ದು ಸಾಲು. ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ ಒಂದು ವಾಕ್ಯ ಬರ್ತದೆ. ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ. ನಾವು ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ ಕ್ಲಾಸ್ನಾಗ ಹೇಳಿರ್ತೀವಿ, ಅವ್ರ ಮಕ್ಕಳು ಕೇಳಿರ್ತಾರೆ, ಮುಗೀತು ಅಷ್ಟಕ್ಕೆ. ಆದ್ರೆ ಭಕ್ತ ಬೇರೆ ಶರಣ ಬೇರೆ ಅಂತ ಅರ್ಥ ಆಯ್ತು ಇಲ್ಲಿ. ಇದು ವಿಚಾರ.
ಭಕ್ತ ಅಂದ್ರೆ ಯಾರು, ಶರಣ ಅಂದ್ರೆ ಯಾರು?
ಹೊಯ್ದವರನ್ನ ಹೊರೆದವರೆಂಬೆನು, ಹೊಯ್ದವರನ್ನ
ವಿಶೇಷವಾಗಿ ಕರ್ನಾಟಕದ ಅಸ್ಮಿತೆಯನ್ನು ಕುರಿತು ಇತ್ತೀಚಿನ ದಿನಗಳಲ್ಲಿ ಅವರು ತುಂಬ ಮಾತನಾಡ್ತಾ ಇದ್ದಾರೆ.
ಅವರು ಪ್ರಾಮುಖ್ಯ ಕೊಟ್ಟಿದ್ದೇನೆಂದರೆ, ಇಲ್ಲಿ ಕನ್ನಡದ ಅಸ್ಮಿತೆ ಇದೆಯಾ, ಕರ್ನಾಟಕದ್ದೇನಾದರೂ ಇದೆಯಾ, ಕನ್ನಡದ್ದೇ ಅನ್ನತಕ್ಕಂಥದ್ದು ಇದೆಯಾ? ಹಾಗೆ ಕನ್ನಡದ್ದೇ ಅಂತ ಒಂದು ಧರ್ಮ ಇದ್ದರೆ ಅದು ಕೇವಲ ಬಸವಣ್ಣವರ ನೇತೃತ್ವದ ವಚನ ಚಳುವಳಿ ಮತ್ತು ಲಿಂಗಾಯತ ಧರ್ಮ ಕನ್ನಡದ್ದೇ ಅನಿಸಿದ್ದು. ಈ ನೆಲೆಯ ಒಳಗಡೆ ಅವರ ಸಂಶೋಧನೆ ಇತ್ತು.
ಕಲಬುರಗಿ ಅವರು ರಚಿಸಿದಂಥ ಒಟ್ಟು 120 ಕೃತಿಗಳಲ್ಲೇ 20 ಕೃತಿಗಳು ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗ, 754 ಲೇಖನಗಳಲ್ಲಿ 228 ಲೇಖನಗಳು ವಚನ ಸಾಹಿತ್ಯಕ್ಕೆ ಸಂಬಂಧಿಸಿವೆ.
ಬೈದವರನ್ನ
ನೀವೆಲ್ಲ ಸ್ನಾನ ಮಾಡಿರಪ್ಪ ನೀವು, ಆಮೇಲೆ ಸುತ್ತಲ ತಿಪ್ಪೆ ಅದಲ್ಲ, ತಿಪ್ಪೆ ಸ್ವಚ್ಛ ಮಾಡೋಕ್ಕಲ್ಲ ಅಂದ್ರೆ ನೀವು ತಿರ್ಗಾ ನೀವು ಸ್ನಾನ ಮಾಡಿದ್ದಕ್ಕೂ ಅಂತ ಅರ್ಥ ಅದ. ಅದಕ್ಕಾಗಿ ಬಸವಣ್ಣ ತಾ ಮೊದಲು ಸ್ವಚ್ಛ ಆದ, ಆಮೇಲೆ ಸಮಾಜವನ್ನು ಸ್ವಚ್ಛ ಮಾಡಿದ. ಸಮಾಜ ಸ್ವಚ್ಛ ಅಂದ್ರೆ ಏನು ಮಾಡೋದು? ಲಿಂಗಭೇದ ಇತ್ತು ತೆಗೆದು ಹಾಕದ, ವರ್ಗಭೇದ ಇತ್ತು ತೆಗೆದು ಹಾಕದ, ವರ್ಣಭೇದ ಇತ್ತು ತೆಗೆದು ಹಾಕದ, ಅಭೇದ ಸಂಸ್ಕೃತಿಯನ್ನು ಸ್ಥಾಪಿಸಿದ.
ಬಂಧುಗಳೆಂಬೆನು ಬಂಧುಗಳೆಂಬೆನು ಬಂಧುಗಳೆಂಬೆನು.
ವೀರಶೈವ ಅನ್ಬೇಡ್ರಿ ಲಿಂಗಾಯತ ಅಂದ್ರೆ. ಯಾಕಂದ್ರೆ ಹೇಳ್ತೀನಿ, ವೀರಶೈವ ದ್ವೈತ, ಲಿಂಗಾಯತ ಅದ್ವೈತ. ನಮ್ಮ ಮೂರ್ಖತನಕ್ಕೆ ಎರಡೂ ಒಂದು ಮಾಡಿಕೊಂತ ಹೊಂಟೀವಿ ನಾವು.
ಅವರಿಗೆ ಮತ್ತೆ ಮತ್ತೆ ಅವರಿಗೆ ಕಾಡಿರುವಂಥದ್ದು ಯಾವುದು ಅಂದರೆ, ಒಂದು ಆರಂಭದಲ್ಲಿ ಜೈನ ಧರ್ಮದ ಬಗ್ಗೆ ಒಂದು ಮಲ್ಲಿನಾಥ ಪುರಾಣ ಸಂಗ್ರಹದೊಳಗೆ ಪ್ರಸ್ತಾವನೆಯೊಳಗೆ ಒಂದು ಮಾತು ಹೇಳ್ತಾರೆ. ಈ ಶ್ವೇತಾಂಬರ ಮತ್ತು ದಿಗಂಬರರ ಮಧ್ಯೆ ಇರುವಂಥ ಒಂದು ಸಣ್ಣ ಗೆರೆ ಏನೈತಲ್ಲ, ಈ ಸಣ್ಣ ಗೆರೆ ಯಾವುದೋ ಒಂದು ಕಾಲದಲ್ಲಿ ಉಂಟಾಗಿರುವಂಥ ಒಂದು ವಿಲೀನ ಮತ್ತು ಒತ್ತಡದಿಂದಾಗಿ ಆಗಿರುವಂಥದ್ದು ಅನ್ನುವಂಥ ಮಾತನ್ನು ಭಾಳ ಎಚ್ಚರಿಕೆಯಿಂದ ಮಾತಾಡ್ತಾರೆ ಅವರು. ಇದು ಭಾಳ ಇತ್ತೀಚೆಗೆ ಸುಮಾರು ಒಂದು 10-15 ವರ್ಷಗಳಿಂದ ಅವರು ಈ ವೀರಶೈವ ಮತ್ತು ಲಿಂಗಾಯತ ಅನ್ನುವಂಥ ಎರಡು ಬೇರೆ ಬೇರೆನೇ ಹೊರತು ಎರಡು ಬೇರೆ ಬೇರೆ ಆಗಬೇಕು ಅಂತ ಅವರು ಎಲ್ಲೂ ಹೇಳೇ ಇಲ್ಲ.
ಭಾಳ ಮೆಚ್ಚುಗೆಯಾಗಿರೋ ಮಾತು ಯಾವುದು ಕವಿರಾಜ ಮಾರ್ಗಕಾರನಲ್ಲಿ ಅಂತ ಹೇಳಿದರೆ, ಒಂದು ಮಾತು ಹೇಳ್ತಾನೆ ನೋಡಿ ಇವತ್ತು ಕವಿ ಕಲಬುರ್ಗಿಯವರನ್ನು ಮನಸ್ಸಿನಲ್ಲಿಟ್ಟುಕೊಂಡು ಈ ಮಾತನ್ನು ಯೋಚನೆ ಮಾಡಿ ಎಲ್ಲರೂ ಕೂಡ. ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಮಂ ಪರಧರ್ಮಮಂ. ಎಂಥ ಮಾತಿದು! 1000 ವರ್ಷಗಳ ಹಿಂದೆ ಯಾವುದೋ ಪ್ರಾಸಂಗಿಕವಾದಂಥ ವಿಚಾರವನ್ನು ಮಾತಾಡುವಂಥ ಸಂದರ್ಭದೊಳಗೆ ಅವನು ಈ ಮಾತನ್ನು ಹೇಳ್ತಾನೆ. ಪರ ವಿಚಾರವನ್ನು ಟಾಲರೇಟ್ ಮಾಡೋದಿದೆಯಲ್ಲ, ಧರ್ಮನ ಟಾಲರೇಟ್ ಮಾಡೋದಿದೆಯಲ್ಲ, ಇದೇ ನಿಜವಾದಂಥ ಸಂಪತ್ತು, ಐಶ್ವರ್ಯ ಅನ್ನುವಂಥ ಮಾತನ್ನು ಅವನು ಹೇಳ್ತಾನೆ.
ಅವರ ಸಾಹಿತ್ಯದ ವೈವಿಧ್ಯಗಳನ್ನು ಕೂಡ ಗೊತ್ತಿತ್ತು ಅವ್ರಿಗೆ. ನಾಟಕ, ಜನಪದ ಸಾಹಿತ್ಯ, ಕಾವ್ಯ ಎಲ್ಲನೂ ತಿಳ್ಕೊಂಡಿದ್ರು. ಬೇಂದ್ರೆ ಅವ್ರನ್ನ ಕುರಿತು ಬರೀಬಲ್ಲರು, ಕುವೆಂಪು ಅವ್ರನ್ನ ಕುರಿತು ಬರೀಬಲ್ಲರು, ಹಾಗೆ ಆರ್ ನರಸಿಂಹಾಚಾರ್ಯರ ಕುರಿತು ಬರೀಬಲ್ಲರು.
ಕಳೆದು ಹೋದ ಕರ್ನಾಟಕದ ಚರಿತ್ರೆ ಇದೆಯಲ್ಲ, ಅದನ್ನು ಕಟ್ಟೋ ಕೆಲಸ. ಏನೋ ಒಂದು ಪದ ಬರುತ್ತೆ, ಕೆಸರುಗಡಿತ ಅಂತ ಬರ್ತದೆ ಪಂಪನಲ್ಲಿ. ಏನು ಕೆಸರುಗಡಿತ ಅವ್ರು ಹೇಳ್ತಾರೆ. ಮನೆ ಮೇಲೆ ಮಣ್ಣಿನ ಮುದ್ದೆಗಳು ಹಾಕುವಾಗ ಉತ್ತರ ಕರ್ನಾಟಕದಲ್ಲಿ ಅದಕ್ಕೊಂದು ಹುಲ್ಲು ಹಾಕಿ ತುಳಿತಾರೆ. ಒಂದು ಕಡೆ ಗುದ್ಲಿ ಹಾಕಿ ಕಡಿದ್ರೆ ಇಡೀ ಕೆಸರು ಅಲ್ಲಾಡೋಂಗೆ ಆ ಕೆಸರುಗಡಿತ ಅನ್ನೋ ಶಬ್ದವನ್ನು ಪಂಪ ಬಳಸಿದ್ದಾನೆ ಅಂತ. ಹೀಗೆ ಕಳೆದು ಹೋದ ಯಾವುದೋ ಒಂದು ಶಬ್ದ ಅಥವಾ ಒಂದು ರಿಚುವಲ್ ಬಗ್ಗೆ ಅದ್ಭುತವಾದ ತಿಳುವಳಿಕೆ ಕೊಡೋ.
ಇಷ್ಟೆಲ್ಲ ಆದರೂ ಕೂಡ ಅವರ ಸುಮಾರು 4000 ಪುಟಗಳ ಸಾಹಿತ್ಯದಲ್ಲಿ ಅದರ ವೈವಿಧ್ಯವನ್ನು ನೀವು ಲೆಕ್ಕ ಹಾಕಿಬಿಟ್ರೇನೆ ಒಂದು ಲೇಖನದೊಳಗೆ ತಗೊಂಡ್ರೆ ಈ ಲೇಖನ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟದ್ದು ಅಂತ ಓದ್ತಾ ಇದ್ದಾಗೇನೆ ಅದು ಇತಿಹಾಸಕ್ಕೆ ಹೋಗುತ್ತೆ, ಅದು ಭಾಷಾಶಾಸ್ತ್ರಕ್ಕೆ ಹೋಗುತ್ತೆ, ಅದು ಮತ್ತೆ ಗ್ರಂಥ ಸಂಪಾದನಾ ಶಾಸ್ತ್ರಕ್ಕೆ ಹೋಗುತ್ತೆ. ಇಷ್ಟು ವಿಚಾರಗಳು ಒಂದೇ ಲೇಖನದೊಳಗೆ ಪ್ರಸ್ತಾಪ ಆಗುತ್ತೆ. ನೀವು ಯಾವುದನ್ನು ಎತ್ತಗಡೆಗೆ ತೊಗೊಂಡೋಗ್ಬೇಕು ಅಂತ ನಿಮಗೆ ಗೊತ್ತಾಗದೇ ಇರುವಷ್ಟರ ಮಟ್ಟಿಗೆ ವೈವಿಧ್ಯಮಯವಾದಂಥ ಬರವಣಿಗೆ ಅವರಲ್ಲಿದೆ.
ಮತ್ತು ವಿಶೇಷವಾಗಿ ಆ ಲೇಖನಗಳ ಭಾಷೆ ಇದೆಯಲ್ಲ, ನನಗೆ ಈ ಕುವೆಂಪು ಅವರ ಮಲಗಳಲ್ಲಿ ಮದುಮಗಳು, ತಾವೇನು ಕಾನೂರು ಹೆಗ್ಗಡತಿ ಕಾದಂಬರಿಗಳನ್ನೇನು ಓದ್ತಿರಲ್ಲ, ಅಲ್ಲಿ ಎಂಥ ಒಂದು ಲಾಲಿತ್ಯಪೂರ್ಣವಾದಂಥ ಒಂದು ಭಾಷೆ ಇದೆ, ಅಂಥದೇ ಭಾಷೆ ಸುಮಾರು ಅವರ 800 ಸಂಶೋಧನಾ ಲೇಖನಗಳಲ್ಲಿಯೂ ಕೂಡ ನೀವು ಕಾಣಬಹುದು. ಒಂದು ಕುತೂಹಲಕ್ಕಾಗಿ ಸುಮ್ಮನೆ ಓದ್ತಾ ಹೋದರೆ ಒಂದರ ನಂತರ ಒಂದು, ಒಂದರ ನಂತರ ಒಂದು, ಒಂದರ ನಂತರ ಒಂದು ಮಾರ್ಗ ಸಂಪುಟಗಳನ್ನು ಓದ್ತಾನೆ ಹೋಗ್ಬೋದು ಹಂಗೆ.
ನಮ್ಮ ಕನ್ನಡ ಸಾಹಿತ್ಯಕ್ಕೆ, ಭಾಷೆಗೆ BM ಶ್ರೀಕಂಠಯ್ಯನವರು, TS ವೆಂಕಣ್ಣಯ್ಯನವರು, AR ಕೃಷ್ಣಶಾಸ್ತ್ರಿಗಳು ಮೂಲ ಪುರುಷರು ಇವರು. ಆ ಮೂರು ಜನರು ಏನೇನು ಹೇಳಿದ್ರೋ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ವ್ಯಾಪಕವಾಗಿ ಬರವಣಿಗೆ ಮಾಡಿದವರು ಕಲಬುರ್ಗಿಯವರು.
ಕನ್ನಡ ಸಾಹಿತ್ಯದಲ್ಲಿ ಹೊಸ ತಲೆಮಾರಿನಲ್ಲಿ ಬಿಟ್ಟು ಬಿಡದೆ ಕೆಲಸ ಮಾಡಿದಂಥವ್ರು ಇಬ್ಬರು ನಾನು ನೆನೆಸ್ಕೊಳ್ತೇನೆ. ಒಬ್ಬರು ಕಾರಂತರು, ಇನ್ನೊಬ್ಬರು ಕಲಬುರ್ಗಿಯವರು.
ಕಲಬುರ್ಗಿ ಕವಿತೆಗಳನ್ನ ಬರೆದಾಗೂ ಏನೇ ಬರೆದ್ರು ನಮ್ಮನ್ನು ಕರೆದು ಹೇಳ್ತಿದ್ದ, ಓದ್ತಿದ್ದ. ಅಥವಾ ನಾನು ಪಾಟೀಲರು ನಾವೆಲ್ಲ ಸಂಕ್ರಮಣ ಪತ್ರಿಕೆ ಮಾಡುವಾಗ ಅವನು ಕಳಿಸಿದ ಅನೇಕ ಕವಿತೆಗಳನ್ನ ನಾವು ಪ್ರಕಟ ಮಾಡಿದ್ವಿ. ನಾವು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದೆವು. ನೋಡೋ ಈ ಶಬ್ದ ಸರಿ ಇಲ್ಲ, ಇದು ತಿದ್ದಬೇಕು ಅಂತಂದರೆ ಹೌದಾ ತಿದ್ದಂಗಾರ, ಅಥವಾ ನಾನು ತಿದ್ಕೋತೀನಿ, ಈ ಥರದ ಸ್ವಭಾವ ಇತ್ತು. ಯಾಕಂದ್ರೆ ನಮ್ಗೆ ಗೊತ್ತಿತ್ತು ನನ್ನ ಕ್ಷೇತ್ರ ಅಲ್ಲ, ಇವ್ರದ್ದು ಕ್ಷೇತ್ರ, ಇವ್ರು ಹೇಳ್ತಾರೆ ನಾನು ಒಪ್ಪಬೇಕು ಅಂತ ಹೇಳಿ.
ಅಂದ್ರೆ ಯಾವುದನ್ನ ಶಾಸ್ತ್ರ ಸಾಹಿತ್ಯದೊಳಗೆ ಅವ್ರ ಒಳಗನ್ನ ತೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲಲ್ಲ, ಅದಕ್ಕೆ ಮತ್ತೆ ಅವರು ಸೃಜನಶೀಲತೆಗೆ ಬಂದರು.
ನೋಡಿ, ಸಾಹಿತ್ಯಕ್ಕೆ ಸಮಾಜ ಜವಾಬ್ದಾರಿ ಭಾಳ ಜನ ವಿಚಾರ ಮಾಡೋದಿಲ್ಲ ಅದನ್ನು. ಏ ಬರೆಯೋಣ, ಒಂದು ರಮ್ಯ ಆಗ್ತದೆ, ನಾಲ್ಕು ಜನ ಚಂದ ಕಾಣಿಸ, ಈಗ ಸಂಖ್ಯೆ ಬಾಳೆ. Is it literature? ಒಂದು ಮಂತ್ರದ ಒಂದು ಹೆಣ್ಣಿನ ಬಗ್ಗೆ ಆಕೆ ಹೆಸರು ತಗೊಂಡು ಆಕೆ.